ಭಗವದ್ಗೀತೆಯಲ್ಲಿ ಕೃಷ್ಣನು ತನ್ನ ಶಿಷ್ಯ ಅರ್ಜುನಗೆ ಹಲವು ರೀತಿಯ ಪ್ರೇರಣಾದಾಯಕ ಸಂದೇಶಗಳನ್ನು ನೀಡಿದನು. ಅವುಗಳಲ್ಲಿ ಒಂದು ಮುಖ್ಯವಾದ ಸಂದೇಶವೇನೆಂದರೆ, ನೀವು ಮಾಡಿದ ಕಾರ್ಯದ ಫಲವನ್ನು ನೀವು ಮಾತ್ರ ಅನುಭವಿಸುತ್ತೀರಿ. ಈ ಸಂದೇಶವು ನಾವೆಲ್ಲರೂ ಜೀವನದಲ್ಲಿ ಅನುಸರಿಸಬಹುದಾದ ಒಂದು ಮಹತ್ವಪೂರ್ಣ ತತ್ವವಾಗಿದೆ. ಆ ತತ್ವವನ್ನು ಅರ್ಥಮಾಡಿಕೊಂಡು ಜೀವನದಲ್ಲಿ ನಮ್ಮ ನಡೆಗೆಯುವಿಕೆಯನ್ನು ತಿದ್ದುಮಾಡಬಹುದಾಗಿದೆ. ಒಂದು. ಕ್ರಿಯೆಗಳು ಮತ್ತು ಅದರ ಪರಿಣಾಮ. ಕೃಷ್ಣನು ಹೇಳಿದ, ಅವರು ಮಾಡಿದ್ದು ಅವರೇ ಅನುಭವಿಸುತ್ತಾರೆ ಎನ್ನುವುದು ನಾವು ಮಾಡುವ ಪ್ರತಿ ಕಾರ್ಯಕ್ಕೆ ಅದರ ಪರಿಣಾಮವಿರುವುದನ್ನು ನೆನಪಿಸಿಸುತ್ತದೆ. ನಾವು ಯಾರಾದರೂ ಕೈಗೊಳ್ಳುವ ಕಾರ್ಯಗಳನ್ನು ಮಾಡುವಾಗ, ಅವು ಅವಶ್ಯವಾಗಿ ನಮಗೆ ಪರಿಣಾಮಗಳನ್ನುಂಟುಮಾಡುತ್ತವೆ. ಕೆಲವೊಮ್ಮೆ ಆ ಪರಿಣಾಮಗಳು ನಮಗೆ ಸಂತೋಷವನ್ನು ನೀಡಬಹುದು, ಆದರೆ ಕೆಲವೊಮ್ಮೆ ಅದೆಷ್ಟೋ ತೊಂದರೆಗಳನ್ನು ಉಂಟುಮಾಡಬಹುದು. ಉದಾಹರಣೆಗೆ, ನಾವು ಒಬ್ಬನಿಗೆ ಸಹಾಯ ಮಾಡಿದ್ದರೆ, ನಮ್ಮ ಹೃದಯದಲ್ಲಿ ಶಾಂತಿ ಮತ್ತು ಸಂತೋಷ ಇರುತ್ತದೆ. ಆದರೆ, ನಾವು ಯಾರಾದರೂ ಹಾನಿ ಮಾಡಿದರೆ, ಆ ಹಾನಿಯ ಪರಿಣಾಮವು ನಮ್ಮ ಮನಸ್ಸಿನಲ್ಲಿ ದುಃಖವನ್ನು ಉಂಟುಮಾಡುತ್ತದೆ. ಈ ನಿರ್ಣಾಯಕ ಸತ್ಯವೇನೆಂದರೆ, ನಾವು ಮಾಡಿದ ಯಾವಾಗಲೂ ಕಾರ್ಯವು ನಮಗೆ ಪ್ರತ್ಯೇಕ ಪರಿಣಾಮವನ್ನು ನೀಡುತ್ತದೆ. ನಾವು ಹೇಗೆ ಕೆಲಸ ಮಾಡುವುದೇ ನಮ್ಮ ಜೀವನವನ್ನು ಪ್ರಭಾವಿಸುತ್ತದೆ. ಎರಡು. ನೈತಿಕತೆ ಮತ್ತು ನಿಷ್ಠೆ. ಅವರು ಮಾಡಿದ್ದು ಅವರೇ ಅನುಭವಿಸುತ್ತಾರೆ. ಈ ಮಾತು ನೈತಿಕತೆ ಮತ್ತು ನಿಷ್ಠೆಗೆ ಸಂಬಂಧಪಟ್ಟಿದೆ. ಕೃಷ್ಣನು ಗೀತೆಯಲ್ಲಿ ತನ್ನ ಶಿಷ್ಯನಿಗೆ ಹೇಳುತ್ತಾನೆ, ನೀವು ಯಾವುದೇ ಕಾರ್ಯವನ್ನು ಮಾಡುವಾಗ, ಅದರ ಫಲವನ್ನು ನೀವು ಪಡೆಯುತ್ತೀರಿ, ಆದರೆ ನೀವು ಯಾರಾದರೂ ಕಳಪೆ ಕಾರ್ಯಗಳನ್ನು ಮಾಡಿದರೆ, ಅದರ ಪರಿಣಾಮವಾಗಿ ನೋವು ನಿಮ್ಮ ಪಾಲು. ಅರಾಆತ, ನಾವು ನಮ್ಮ ಜೀವನದಲ್ಲಿ ಪ್ರಾಮಾಣಿಕವಾಗಿ, ನೈತಿಕವಾಗಿ ಮತ್ತು ದಯಾಳುವಾದ ರೀತಿಯಲ್ಲಿ ನಡೆದುಕೊಳ್ಳಬೇಕು. ನಾವು ಸಲ್ಲಿಸುವ ಪ್ರತಿ ಕಾರ್ಯವು ನಮ್ಮ ಸ್ವಭಾವವನ್ನು ಸೂಚಿಸುತ್ತದೆ. ಸಹಜವಾಗಿ ನಾವು ಪ್ರಾಮಾಣಿಕವಾಗಿದ್ದರೆ, ನಮ್ಮ ಜೀವನದಲ್ಲಿ ಶಾಂತಿ, ಸಂತೋಷ ಮತ್ತು ಸಮಾಧಾನವು ಜೀವಂತವಾಗಿರುತ್ತದೆ. ನೈತಿಕತೆಯು ಮತ್ತೊಂದು ಪ್ರಮುಖ ವಿಚಾರ. ನಾವು ಏನು ಮಾಡಿದರೂ, ಅದರ ಫಲವೇನು ಎಂಬುದನ್ನು ನೋಡಿದರೆ, ನಾವು ಸದಾ ಉತ್ತಮ, ಪ್ರಾಮಾಣಿಕ ಕಾರ್ಯಗಳನ್ನು ಮಾಡುವುದಕ್ಕೆ ಪ್ರೋತ್ಸಾಹವನ್ನು ಪಡೆಯುತ್ತೇವೆ. ಇದು ನಮ್ಮ ಹೃದಯವನ್ನು ಶುದ್ಧಗೊಳಿಸುತ್ತದೆ ಮತ್ತು ನಮ್ಮ ಜೀವನವನ್ನು ಸುಂದರಗೊಳಿಸುತ್ತದೆ. ಮೂರು. ಕೃಷ್ಣನ ತತ್ವ ಮತ್ತು ಜೀವನಕ್ಕೆ ಅನುಸರಣೆ. ಈ ಸಂದೇಶವು ನಮ್ಮ ಜೀವನದ ಪ್ರತಿಯೊಂದು ಕ್ಷೇತ್ರದಲ್ಲೂ ಅನ್ವಯಿಸುತ್ತದೆ. ಜೀವನದಲ್ಲಿ ನಾವು ಏನನ್ನಾದರೂ ಹತ್ತಿರ ಹೋಗುವಾಗ, ನಮ್ಮ ಉದ್ದೇಶವೇನು ಎಂಬುದನ್ನು ಸದಾ ನೆನಪಿನಲ್ಲಿ ಇಡಬೇಕು. ನಾವು ಎಂದಿಗೂ ನೈತಿಕ ಕಾರ್ಯಗಳನ್ನು ಮತ್ತು ಪ್ರಾಮಾಣಿಕತೆಯನ್ನು ಬೆಂಬಲಿಸಬೇಕು. ನಮಗೂ ತಲೆಮೇಲೆ ಕೆಲವು ದಿನಗಳು ಕಷ್ಟಕರವಾಗಬಹುದು, ಆದರೆ ನಾವು ಮಾಡುತ್ತಿರುವ ಕಾರ್ಯದೊಂದಿಗೆ ನಮ್ಮ ಹೃದಯವನ್ನು ಶುದ್ಧಗೊಳಿಸಬಹುದು. ನಾವು ಯಾವ ಕೆಲಸವನ್ನು ಮಾಡಿದರೂ, ಅದರ ಪರಿಣಾಮವೇನು ಎಂಬುದನ್ನು ನಮಗೆ ಅರಿವಾಗಿರಬೇಕು. ನಾವು ಕೆಲಸ ಮಾಡುವಾಗ, ಅದರ ದೈಹಿಕ, ಮಾನಸಿಕ ಮತ್ತು ಆಧ್ಯಾತ್ಮಿಕ ಪರಿಣಾಮಗಳನ್ನು ಮನಸ್ಸಿನಲ್ಲಿ ಇಟ್ಟುಕೊಳ್ಳಬೇಕು. ನಾಲ್ಕು. ಭಗವದ್ಗೀತೆಯ ಆಧಾರದ ಮೇಲೆ ಕಾರ್ಯ ಮತ್ತು ಫಲ. ಭಗವದ್ಗೀತೆಯು ಕರ್ಮಯೋಗ ಅಥವಾ ಕಾರ್ಯದ ಯೋಗ ಎಂಬುದರ ಮೇಲೆ ದೊಡ್ಡ ಒತ್ತು ಕೊಡುತ್ತದೆ. ಈ ಯೋಗವು ಕಾರ್ಯಗಳನ್ನು ತಮ್ಮ ಪರಿಪೂರ್ಣತೆಯೊಂದಿಗೆ ಮಾಡುವುದಕ್ಕೆ ಮುನ್ನುಗ್ಗುವ ಮಾರ್ಗವಾಗಿದೆ. ಕೃಷ್ಣನು ಅರ್ಜುನನಿಗೆ ಹೇಳುತ್ತಾನೆ, ನೀವು ಯಾವ ಕಾರ್ಯವನ್ನು ಮಾಡುತ್ತೀರೋ ಅದನ್ನು ಪೂರ್ಣ ಸಮರ್ಪಣೆಯಿಂದ ಮಾಡಬೇಕು.
ಅದಕ್ಕೆ ನೀವು ಯಾವುದೇ ಫಲವನ್ನು ಅಥವಾ ಪ್ರತಿಫಲವನ್ನು ಆಶಿಸಬಾರದು. ಅರ್ಥಾತ್, ನಾವು ಕೇವಲ ನಮ್ಮ ಕರ್ತವ್ಯವನ್ನು ಮಾಡುವುದರಲ್ಲಿ ತೃಪ್ತಿ ಹೊಂದಬೇಕು, ಅದಕ್ಕೆ ನಮ್ಮಿಂದ ಹೊರಹೊಮ್ಮಲು ಬರುವ ಫಲವನ್ನು ನಾವು ಅಣಕದಿಂದ ಬೇಡಬಾರದು. ನಾವು ಈ ತತ್ವವನ್ನು ಅರ್ಥಮಾಡಿಕೊಂಡು ನಮ್ಮ ಕರ್ತವ್ಯವನ್ನು ಪ್ರತಿದಿನವೂ ನಿರ್ವಹಿಸಿದರೆ, ನಿಜವಾದ ಶಾಂತಿ ಮತ್ತು ಸಂತೋಷವನ್ನು ಅನುಭವಿಸಬಹುದು. ಐದು. ಆಧ್ಯಾತ್ಮಿಕ ಗುರಿ ಮತ್ತು ಕಾರ್ಯದಲ್ಲಿ ಶುದ್ಧತೆ. ನಾವು ಕೆಲಸಗಳನ್ನು ಮಾಡುವಾಗ, ಅವು ಹಗುರವಾಗಿಯೂ ಶುದ್ಧವಾಗಿಯೂ ಇರಬೇಕು. ನಮ್ಮ ಮನಸ್ಸಿನಲ್ಲಿ ಶುದ್ಧತೆ, ಧೈರ್ಯ ಮತ್ತು ನಿಷ್ಠೆ ಇರಬೇಕು. ಕೃಷ್ಣನು ಗೀತೆಯಲ್ಲಿ ಹೇಳುವಂತೆ, ನಾವು ಪ್ರತಿ ಕಾರ್ಯವನ್ನು ದಯಾಳುವಾದ, ಪರಿಶುದ್ಧ ಮನಸ್ಸಿನಿಂದ ಮಾಡಿ, ಅದರ ಫಲವನ್ನು ದೇವತೆಗೆ ಅರ್ಪಿಸಬೇಕು. ಇದೇ ನಮಗೆ ನಿಜವಾದ ಉಲ್ಲಾಸ ಮತ್ತು ಧೈರ್ಯವನ್ನು ನೀಡುತ್ತದೆ. ಇದರಿಂದಾಗಿ, ನಾವು ನಮ್ಮ ಜೀವನವನ್ನು ಸರಿಯಾದ ದಾರಿಗೆ ಹಾಕಲು ಮತ್ತು ನಮ್ಮ ಅತ್ಯುತ್ತಮ ಶಕ್ತಿ ಮತ್ತು ಸಮಯವನ್ನು ಧರ್ಮಮಯವಾಗಿ ಮತ್ತು ಸಕಾರಾತ್ಮಕವಾಗಿ ಬಳಸಲು ಶಕ್ತರಾಗುತ್ತೇವೆ. ಆರು. ಪರಿಣಾಮ ಮತ್ತು ಪರಿಣಾಮದ ಕುರಿತು ಕಲಿಕೆಗೆ ಆನಂದ. ಅವರು ಮಾಡಿದ್ದು ಅವರೇ ಅನುಭವಿಸುತ್ತಾರೆ ಎಂಬ ಮಾತು ನಮ್ಮ ಜೀವನದಲ್ಲಿ ತನ್ನದೇ ಆದ ಧೋರಣೆಯನ್ನು ಅನ್ವಯಿಸಲು ಪ್ರೇರಣೆಯನ್ನು ನೀಡುತ್ತದೆ. ನಮ್ಮ ಕಾರ್ಯಗಳು ನಮಗೆ ಸ್ವಭಾವ, ಮನಸ್ಸು ಮತ್ತು ಅದರೊಂದಿಗೆ ಸಿದ್ಧವಾದ ಫಲಗಳನ್ನು ನೀಡುತ್ತವೆ. ಬೇರೆಯವರು ಮಾಡಿದ ತಪ್ಪುಗಳನ್ನು ಅಥವಾ ನಷ್ಟವನ್ನು ನಾವು ಅನುಭವಿಸದಿದ್ದರೂ, ನಮ್ಮದೇ ಆದ ತಪ್ಪುಗಳ ಪರಿಣಾಮವನ್ನು ನಾವು ಅನುಭವಿಸಲೇಬೇಕು. ಈ ಪ್ರಕಾರ, ನಾವೆಲ್ಲರೂ ನಾವು ಮಾಡಿದ ಕಾರ್ಯಗಳನ್ನು ಸದಾ ಹೊತ್ತಿರಬೇಕಾದವು ಮತ್ತು ಅದರ ಪರಿಣಾಮಗಳ ಕುರಿತು ಸಹಜವಾಗಿ ಜಾಗರೂಕರಾಗಿರಬೇಕು. ಏಳು. ಹೆಚ್ಚು ಗುರಿಯನ್ನು ಸಾಧಿಸುವುದು. ನೀವು ಮಾಡಿದ ಕೆಲಸಗಳ ಫಲವನ್ನು ಅನುಭವಿಸುವುದೇ ಹೇಗೆಂದು ಮನಸ್ಸಿನಲ್ಲಿ ಸದಾ ಸರಿಯಾದ ಮಾರ್ಗವನ್ನು ಹೊಂದಿದರೆ, ನೀವು ಯಶಸ್ಸು ಮತ್ತು ಸಂತೋಷವನ್ನ.